ಮದ್ದೂರು ಪಟ್ಟಣದ ತಾಲೂಕು ವ್ಯವಸಾಯ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘದ ಆವರಣದಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯ ಅಧ್ಯಕ್ಷತೆಯನ್ನ ಸಂಘದ ಅಧ್ಯಕ್ಷ ಮಹದೇವು ಉದ್ಘಾಟಿಸಿದರು. ಬಳಿಕ ಸಭೆಯಲ್ಲಿ ಸಂಘದ ಆದಾಯ ಹಾಗೂ ಖರ್ಚು ವೆಚ್ಚಗಳ ಬಗ್ಗೆ ಸರ್ವ ಸದಸ್ಯರಿಗೂ ಪ್ರಭಾರ ಕಾರ್ಯದರ್ಶಿ ಯೋಗಾನಂದ ತಿಳಿಸಿದರು.
ಅದೇ ಕನ್ಸಿಡರ್ ಆಗುತ್ತೆ, ಕನಿಷ್ಠ ವ್ಯವಹಾರಕ್ಕೆ ಕನ್ಸಿಡರ್ ಆಗುತ್ತೆ. ನೀವು ಅದನ್ನು ಕೂಡ ಉಪಯೋಗಿಸ್ಕೊಳ್ಬೋದು. ಅದು ಗೊಬ್ಬರದ್ದು ಇದು ನಾವು ಮಾತಾಡ್ತೀವಿ.
ಬ್ರಹ್ಮೇಗೌಡ್ರೆ, ಈಗ ಒಂದು ನೀವು ಸ್ವೀಕರಿಸ್ತೀವಿ. ಒಂದು ಎರಡನೇದಾಗಿ ಏನಾಗಿದೆ, ಈಗ ಆಲ್ರೆಡಿ ಎರಡನೇ ವರ್ಷದಿಂದಲೂ ಚಾಲ್ತಿಲಿದೆ. ಇಷ್ಟೇ ಕನಿಷ್ಠ ವ್ಯವಹಾರ ಜಾಸ್ತಿ ಇತ್ತಲ್ಲ, ಅದನ್ನ ಒಂದು ಸಾವಿರ ರೂಪಾಯಿ ಡಿಪಾಸಿಟ್ ಇಡೋ ಮುಖಾಂತರ ನಮ್ಮ ಸಭೆನೇ ತೀರ್ಮಾನ ಮಾಡಿ ಅದರಂತೆನೆ ನಾವು ಕ್ರಮ ಕೈಗೊಂಡಿದ್ದೀವಿ.
ಈ ವೇಳೆ ಮಾತನಾಡಿದ ಹಲವು ಸದಸ್ಯರು, ಸಂಘಕ್ಕೆ ಕೂಡಲೇ ನೂತನ ಕಾರ್ಯದರ್ಶಿಯನ್ನ ನೇಮಕ ಮಾಡಿಕೊಳ್ಳಿ, ವಿಳಂಬ ಮಾಡಬೇಡಿ, ಸಂಘದ ಯಾವುದೇ ಆಸ್ತಿ ನಷ್ಟವಾದರೆ ನ್ಯಾಯಾಲಯದಲ್ಲಿ ಅಧಿಕೃತ ಕಾರ್ಯದರ್ಶಿಗಳ ಮೇಲೆ ದಾವೆ ಹೂಡಬಹುದು, ಪ್ರಭಾರಿ ಕಾರ್ಯದರ್ಶಿಗಳ ಮೇಲೆ ಯಾವುದೇ ಕ್ರಮ ಜರುಗಿಸಲು ಆಗುವುದಿಲ್ಲ ಅಂತ ಸಭೆಗೆ ತಿಳಿಸಿದರು. ಅಧ್ಯಕ್ಷ ಮಹದೇವ ಮಾತನಾಡಿ, ನೂತನ ಕಾರ್ಯದರ್ಶಿ ನೇಮಕದಿಂದ ಸಂಘಕ್ಕೆ ಒಂಬತ್ತು ಲಕ್ಷಕ್ಕೂ ಅಧಿಕ ನಷ್ಟ ಉಂಟಾಗತ್ತೆ, ಆದ ಕಾರಣ ನೇಮಕ ವಿಳಂಬವಾಗ್ತಾ ಇದೆ ಎಂದರು. ನೀವು ಹೇಳಿ ದೇವರಾಜ್ ಮಾತನಾಡಿ, ಸಿಬ್ಬಂದಿಗಳು ಸರಿಯಾಗಿ ಕಚೇರಿಗೆ ಬಂದು ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ ಅಂತ ಗಮನಿಸಿ, ಕಳೆದ ನಲವತ್ತು ವರ್ಷಗಳಿಂದಲೂ ಇರುವ ಪದ್ಧತಿಯನ್ನು ಬದಲಾಯಿಸಿ ಬಯೋಮೆಟ್ರಿಕ್ ಹಾಗೂ ಫೇಸ್ ರೀಡಿಂಗ್ ಎಂಥ ಫೇಸ್ ರೀಡಿಂಗ್ ಅಂತಹ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಸಿಬ್ಬಂದಿಗಳ ಕಳ್ಳಾಟಕ್ಕೆ ಕಡಿವಾಣ ಹಾಕಬೇಕು ಅಂತ ತಿಳಿಸಿದರು.
ಈಗ ನೀವು ಕಾಮಗಾರಿಗಳ ಬಗ್ಗೆ ತಗೊಂಡಿರುವಂತ ಕ್ರಮನ ಒಂದು ಹದಿನೈದು ದಿವಸ ನೀವು ಅದಕ್ಕೆ ತಗೊಂಡ್ರೆ ಗೋಡನ್.
ದಾಖಲೆಗಳನ್ನ ಪ್ರೆಸೆಂಟ್ ಮಾಡಿ ಅಂತ ಹೇಳ್ತಾರೆ, ತೋರಿಸಿ ಅಂತ, ಶೋ ಮಾಡಿ ಅಂತ. ಆ ಸಂದರ್ಭದಲ್ಲಿ ಏನ್ ಮಾಡೋಕ್ ಸಾಧ್ಯ?
ಇಲ್ಲಿ ಒಂದ್ಸತಿ ಇದ್ದೇ ಇರ್ತಾವಲ್ಲ ಜೆರಾಕ್ಸ್ ನಮಗೆ. ಅಲಿಲೇಷನ್ ಆಗಿರೋ ಅಲಿಲೇಷನ್ ಆಗಿದೆ, ಅಲಿಲೇಷನ್ ಮೂಲ ಗುರು.
ಜೆರಾಕ್ಸ್ ಅಲ್ಲ, ಮೂಲ ಆಸ್ತಿ ಮೂಲ ಪತ್ರ ಅಲ್ಲದೆ ಅಂತ ಹೇಳ್ತೀರಿ.
ಒರಿಜಿನಲ್ ಅಲ್ಲಿದ್ರೆ ಇದನ್ನ ಸರ್ಟಿಫಿಕೇಟ್ ಕಾಪಿ ತಗೊಂಡಿದ್ದೀವಲ್ಲ, ಬೇಕೇ ಬೇಕಲ್ವಾ? ನಮ್ಮಲ್ಲಿ ಎಲ್ಲ ಇದೆ.
ಆಮೇಲೆ ಗುರುವಾರ ಕರೆಕ್ಟಾಗಿ ಕೊಡಿಸ್ತೀರಾ?
ಥರ ಕರೆಕ್ಟಾಗಿ ತನಿಖೆ ಮಾಡ್ತಾ ಇದ್ದೀರಾ? ಅದು ಯಾರೆಲ್ಲಿ ಡ್ಯೂಟಿ ಮಾಡ್ತಾ ಇದ್ದಾರೆ ಅಂತ ಅಟೆಂಡೆನ್ಸ್ ಕರೆಕ್ಟಾಗಿದೆಯಾ?
ಈಗ ನ್ಯಾಯಬೆಲೆ ಅಂಗಡಿಗೆ ಹೋಗೋರು ಮತ್ತೆ ಗೋಡೌನಿಗೆ ಬರೋರು ಸಾಯಂಕಾಲ ಲೇಟ್ ಆಯ್ತದೆ, ಬೆಳಿಗ್ಗೆ ಬರ್ತಾ ಇದೆ.
ಒಪ್ಕೋಬೇಕು ಪ್ರಾಮಾಣಿಕವಾಗಿ. ಹಾಂ, ಅಟೆ ಅಟೆಂಡ್ ಸಿಸ್ಟಮ್ ಯಾವ ಥರ ಅವ್ರದ್ದು? ಅಟೆಂಡ್ ಸಿಸ್ಟಮ್ ಯಾವ ಥರ ಅವ್ರದ್ದು?
ಅಟೆಂಡೆನ್ಸ್ ಬಂದು
ಏ ನಮ್ದು ಸ್ವಲ್ಪ ಕಷ್ಟದಲ್ಲದೆ ನಷ್ಟದಲ್ಲದೆ ಒಂದ್ ತಿಂಗಳು ತಗೊಳ್ಳೆಯ ಬೋನಸ್ ಅಂತ ನಾವ್ ಯಾರು ಹೇಳಕ್ ಹೋಗ್ಲಿಲ್ಲ. ಹೇಳಕ್ ಹೋಗದೆ ಇರೋದ್ರಿಂದ ಏನಾಯ್ತದೆ, ಎರಡು ತಿಂಗಳು ಸಂಬಳ ಎರಡು ತಿಂಗಳು ಆಯ್ತದೆ. ಇದಿಷ್ಟ್ರ ಬಗ್ಗೆ ಹೇಳ್ಬಿಡೋಣ.
ಎ ಆರ್ ಕೇಳ್ರಿ ಇಲ್ಲಿ. A R one of the director ಆಗಿ ಇಲ್ಲಿ ಬರ್ಬೋದು ಅಥವಾ ಸೆಕ್ರೆಟರಿ ಆಗಿ ಬರ್ಬೋದು. ಆ ಸೆಕ್ರೆಟರಿ ಆಗಿ ಬಂದ್ರೆ ಅವ್ರಿಗೆ ಏನ್ ಸರ್ಕಾರ ಕೊಡ್ತದೆ ಸವಲತ್ತು ಪ್ರತಿಯೊಂದನ್ನು ಕೊಡ್ಬೇಕು, ಗ್ರಾಜ್ಯುಯೇಟ್ ಭವಿಷ್ಯ ನಿಧಿ ಎಲ್ಲ. ಹಾಗಾಗಿ ಒಂದು ವರ್ಷಕ್ಕೆ ಕನಿಷ್ಠ ಅಂದ್ರೆ ಒಂಬತ್ತರಿಂದ ಹತ್ತು ಲಕ್ಷ ಅಥವಾ ಹನ್ನೊಂದು ಹನ್ನೆರಡು ಲಕ್ಷ ಅವರ ಒಂದು ಸ್ಯಾಲ್ರಿ ಮೇಲೆ ಹೋಗ್ತದೆ. ಹಾಗಾಗಿ ಅದನ್ನ ಮಾಡಿದ್ರೆ ಈ ಲಾಭದಲ್ಲಿ ಹನ್ನೆರಡು ಲಕ್ಷ ಹದಿಮೂರು ಲಕ್ಷ ನಷ್ಟ ಆಗ್ತದೆ.
ಈಗ ನೋಡಿ, ಇವ್ರು ಒಂದ್ ನಿಮಿಷ ನಿಮಿಷ ಇಲ್ಲ, ಅದ್ ಮಧ್ಯೆ ಹೋಗ್ಬಿಡ್ತೀನಿ.
ಒಂದು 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 ವಿಚಾರ ಹೇಳ್ಬಿಡ್ತೀನಿ. ಪ್ರಭಾರ ಕಾರ್ಯದರ್ಶಿ
ಇವ್ರಿಗೂ ಸಂಬಳ ತಗೋತಾವ್ರಲ್ಲ, ಅಕೌಂಟಬಿಲಿಟಿ ಏನ್ ಮಾಡಮ್ಮ ನಾವು? ಎಲ್ಲ ಒಂದ್ ನಿಮಿಷ, ಎಲ್ಲವನ್ನೂ ನೀವು ಈ ಆರ್ಥಿಕ ದೃಷ್ಟಿಕೋನದ ಮೇಲೆ ಆಲೋಚನೆ ಮಾಡಿದ್ರೆ ಅಕೌಂಟಬಿಲಿಟಿ, ಉದಾಹರಣೆಗೆ ಒಬ್ಬ ಮಾಜಿ ಒಬ್ಬ ಸೆಕ್ರೆಟರಿ ಇದ್ದ, ಆತ.
ಹೆಚ್ಚುವರಿ.
ಈ ವೇಳೆ ಸಂಘದ ಉಪಾಧ್ಯಕ್ಷ ರಾಘವ, ಸದಸ್ಯರಾದ ಇಂದಿರಾ, ಚಂದ್ರನಾಯಕ್, ಹೊನ್ನೇಗೌಡ ಸೇರಿದಂತೆ ಇತರರು ಹಾಜರಿದ್ದರು.